ಅವ್ವ ಉಷಪ್ಪ, ಕಾಲನು ಜಗ್ಗನು ಸಾಕತ್ತು ನೋಡು, ಕುಂದಿರ್ತಾನೊಂದಿಟ್ಟು. ಈ ಕಾಲು ಮಾರ ಮಣ್ಣಾಗಿಡ್ಲಿ ನನಗ ಜೋಡಾಗ್ಬೇಕಾ ಏನ? ಕಾಲು ನುಸ್ತಾವು ನುಸ್ತಾವು, ಇನ್ನೇನು ಮಾಡಕ್ಕಾಗುದು ನೋಡು. ಎಲ್ಲಾರ ಒಂದಿಟ್ಟು ಹೋಗಿ ಬಂದ್ರ ಸಾಕು, ಒಂದ್ 4 ತಾಸು ಕುಂದ್ರು ಮಟ ಎಲ್ಲೆಲ್ಲಿ ಕಾಲು ನೋವು ಕಡಿಮೆ ಆಗುದಿಲ್ಲ. ದವಾಖಾನಿಗೆ ಹೋದ್ರ ಆ 108 ಗುಳ್ಗಿ ಕೊಡ್ತಾವು, ಆ ಗುಳ್ಗಿ ನುಂಗಬೇಕಲ್ಲ ಯವ್ವ. ಆ ಸಂಕಟಕ್ಕೆ ದವಾಖಾನಿಗೆ ಹೋಗಾಕ ಮನಸ್ಸಾಗವಲ್ದು. ಈ ಕಾಲು ನೋಡಿದ್ರ ನನಗ ಜೋಡಾಗ್ಬಿಟ್ಟತಿ. ಕುಂತ್ರ ಹೇಳಕ್ಕಾಗುದಿಲ್ಲ, ಎದ್ರ ಕುಂದ್ರಾಕಾಗುದಿಲ್ಲ. ಏನ್ ಮಾಡುದಯ್ಯವ, ಈ ಸಂಕಟ ಯಾರು ತಡ್ಕೋಬೇಕು? ದೇವ್ರ ಇಟ್ರೆ ನೆಟ್ಟಗೆ ಇಡ್ಬೇಕು, ಇಲ್ಲಂದ್ರ ಒಮ್ಮೆ ನಮ್ಗಿಲ್ಲ ಓದ್ ಬಿಡ್ಬೇಕು. ಇಷ್ಟೆಲ್ಲ ಕಷ್ಟ ಕೊಟ್ಟು ಈ ಭೂಮಿ ಮೇಲೆ ಯಾಕೆ ಇಡ್ಬೇಕಂತ ನಾನು. ಕಾಲು ಒಳವಾಗ್ಲಿ ಏನ್ ಜೋಡಾತ ನನ್ನ ಕಾಲು.
ಹಾ ಕುಂತ್ಯಾಲೆ ಇಟ್ಟು ಕುಂತು ಬಿಡು ನೀನು. ಈ ತೂಗ್ಮನಿಗೆ ಬೇಸರ ಆಗ್ಬೇಕು ನೋಡ್ಲಿ ನೀನು. ನೀ ಕುಂದ್ರದ್ ನೋಡಿ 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 ಅಯ್ಯಯ್ಯೋ ಈಕೇನೀಕಿ ಬೆಲ್ಲ ಹೊಡಿ ಕಾಲಿನಂಗೆ ಇಲ್ಲೇ ಕುಂತು ಬಿಡ್ತಾಳು, ಯಾವಾಗ ಹೇಳ್ತಾಳ ನನ್ನ ಬಿಟ್ಟು ಅಂತೇಳಿ ಅದು ದೋ ಅಂತ ಕಣ್ಣೀರು ಹಾಕ್ಬೇಕು ನೋಡು. ಕಣ್ಣೀರು ಹಾಕೋದಿದ್ರೆ ಹಾಕ್ತಿತ್ತು ಅದು ಪಾಪ, ಏನ್ ಮಾಡೋದು ಅದಕ್ಕೆ ಜೀವಿಲ್ಲಲ್ಲ, ಹಂಗಾಗಿ ಹೇಳುದಿಲ್ಲ ಅದು. ಇಟ್ಟು ಕುಂತು ಬಿಡು ನೀನು.
ಬಂದ್ರೆ ಬಂದ್ರೆ ಮನಿಗೆ ನನಗ ಅಣ್ಣಾಕ ಬಂದ ಬಿಟ್ರೆ ನೀವು? ನಾ ಏನ್ ಮಾಡಿದ್ದು ಕಣ್ಣಿಗೆ ಕಾಣುದು ನಿಮಗ, ಕುಂತಿದ್ದಟ್ಟ ಕಾಣ್ತತಿ. ಈಗಿನ ದನಿಯ ಬಂದು ಕುಂತ ಇನ್ನ 1 ಮಿನಿಟ್ ಆಗಿಲ್ಲ, ಬಂದ್ರ ನೋಡು ಕುಂತ್ಯಾ ಅಂತೇಳಿ. ನಾ ಕುಂತಿದ್ ನೋಡ್ರಿ ನಿಮ್ ಕಣ್ಣಿಗೆ ಏನಾರ ನೂಗಿ ಹೋಗತನ? ಆ ಎದಕ್ ಕುಂತಪ್ಪ ಈಕೆ ಅಂತೇಳಿ ಏನ್ ಸಂಕಟಕತೆ ಹಂಗ್ಯಾಕ್ ಮಾತಾಡ್ತೀರಿ ನನಗ? ಇಷ್ಟತನ ಮನಿ ಖಾಲಿನ ಇತ್ತು, ಈ ತೂಗ ಮನಿ ಖಾಲಿನ ಇತ್ತು, ಯಾರು ಕುಂತಿದ್ದಿಲ್ಲ. ಈಗ ಬಂದು ಕುಂತನ್ಯ ಒಂದಿಟ ಬಂದ್ರ ನೋಡ ಕುಂತ್ಯಾ ಅಂತೇಳಿ. ಯಾ ಜನದಾಗ ಏನ್ ಶತ್ರು ಗಿತ್ರು ಆಗಿದ್ರೆ ನನಗ, ಈ ಜನದಾಗ ನನ್ನ ಗಂಡ ಅಂತ ಜೋಡಾಗಿರಿ. ಎಲ್ಲದಕ್ಕೂ ಬೇಯುದ, ಒಂದು ಕುಂತ್ರ ಸೇರಂಗಿಲ್ಲ, ಒಂದು ನಿಂತ್ರ ಸೇರಂಗಿಲ್ಲ, ಏನ್ ಮಾಡಿದ್ರು ಸೇರಂಗಿಲ್ಲ, ಎಲ್ಲದಕ್ಕೂ ಒಂದು ಮಾತಾಡ್ತಾರ. ನನಗರ ಸಾಕ್ ಸಾಕಾಗಿ ಹೋಗೈತತ್ತಾಗ. ಎದಕರ ಈ ಮನ್ಯಾಗ ಅದನ್ನ ಅನ್ನಿಸ್ಬಿಟ್ಟತಿ. ಹೊಕ್ಕನ್ನೆ ಹೊಕ್ಕ ನನ್ನ ತವ್ರ ಮನಿಗೆ ಹೋಗ್ಬಿಡ್ತಾನತ್ತಾಗ. ಮನಿಗ್ ಬಂದ್ ಹೆಂಡ್ತಿನ ಏನ್ ಮಾಡಾಕತ್ತಿಲೆ, ತಿಂದಿನ ಉಂಡಿನ, ಹೆಂಗದಿ, ಆರಾಮದಿ ಇಲ್ಲೋ, ಕಾಲ್ ನೋವು ಹೆಂಗೈತಿ, ಏನ್ ಹಕ್ಕಿಕತಿ ಅಂತೇಳಿ ಕುಂತ್ಕೊಂಡು ಸಮಾಧಾನದಿಂದ ಕೇಳಿದ್ದು ಒಂದು ದಿನಾರ ಹೊರಗಿಂದ ಬರ್ತಾರ ಕುಂತ್ಯಾ ಅಂತಾರ, ಹೊರಗಿಂದ ಬರ್ತಾರ ನಿಂತ್ಯಾ ಅಂತಾರ, ಹೊರಗಿಂದ ಬರ್ತಾರ ಏನ್ ಮಾಡ್ತೀನಿ ಖಾಲಿ ಕುಂದಿರ್ತಿ ಅಂತಾರ. ಈ ಮನ್ಯಾಗ ಖಾಲಿ ಕುಂದರ್ಸ್ಬಿಟ್ಟಾರ ನನ್ನ ಪಾಪ, ಏನು ಕೆಲಸನ ಹಚ್ಚುದಿಲ್ಲ. ನನಗರ ಇವ್ರ ಕೈಯಾಗ ಏಗಿ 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 ಸಾಕಾಗ್ಬಿಟ್ಟತಿ. ಆಗುದಿಲ್ಲ, ಏನ್ ಆಗುದಿಲ್ಲ, ಹೋಗ್ಬಿಡ್ತಾನೆ ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತಾನೆ.
ಯಾರು ನೀವು ಹಕ್ಕಿಯ? ಅದು ನೀವು ಹಕ್ಕಿಯ? ಆ ಏನ್ ಬಿಡ್ಲೆ, ನಿನ್ನ ಮಾತ್ನ್ಯಾಗ ಸ್ಥಿರ ಅನ್ನೋದೇ ಇಲ್ಲ. ಮನುಷ್ಯ ಅಂದ್ಮೇಲೆ ಒಂದು ಮಾತಿಗೆ ನಿಂತು ಬಿಡ್ಬೇಕು, ಹೊಕ್ಕೇನಂದ್ರ ಹೋಗ್ಬಿಡ್ಬೇಕು, ಹಿಂದ್ ಹೊಳ್ಳಿ ನೋಡ್ಬಾರ್ದು. ನೀ ಅಂತ ಕೇಳಿ ನೀನು ಒಳ್ಳೆ ಒಳ್ಳೆ ಹೊಕ್ಕೇನಂತಿ ಹೋಗುದೇ ಇಲ್ಲ, ಹೊಕ್ಕೇನಂತಿ ಹೋಗುದೇ ಇಲ್ಲ. ನಾನು ನೋಡೇ ನೋಡಾಕತ್ತಾನ ಹೊಕ್ಕಾಳ ಹಂಗಾರ ಹಿಂದ್ ಹೊಕ್ಕಾಳ ನಾಳೆ ಹೊಕ್ಕಾಳ ಅಂತೇಳಿ. ಹೋಗುವಲ್ಲಿ ಬಿಡುವಲ್ಲಿ ಇಲ್ಲೇ ಕುಂತು ಬಿಡ್ತಿ ಈ ತೂಗ್ಮನಿಗೆ ಬ್ಯಾಸರ ಆಗುವಂಗ.
ಅಂದ್ರ ನಾ ಹೋಗ್ಬೇಕಾಗೈತೆ ನಿಮಗ, ಅದಕ್ಕೆ ಕಾಯಕತ್ತೀರನ ಯಾವಾಗ ಹೊಕ್ಕಾಳ ಐತೆ ಅಂತೇಳಿ? ಆತ ಹೊಕ್ಕನಿ ಹೋಗೇ ಬಿಡ್ತಾನೆ ನಾನು. ನಿಮ್ಮ ಕೈಯಾಗ ಯಾರು ಇರ್ಬೇಕ, ನಿಮ್ಮ ನಿಗ್ರ ಯಾರ ತಡ್ಕೋಬೇಕ? ನಿಗ್ಗಿರ್ಸ್ ನೀರ್ ಹೊಯ್ತಿರಂಗ ಜೀವ ತಿಂದು ಜೀರ್ಗೆ ಎರಿತೀರಿ. ಇಟ ದಿನ ಈ ಮನ್ಯಾಗ ಅದನಂದ್ರ ಗಟ್ಟುಳಕಿ ಗಟ್ಟುಳಕ್ ಅದನ್ ನಾನು, ಅದಕ್ಕೆ ಅದಕ್ಕೆ ಅದನಿ. ಆತ ಹೋಗೇ ಬಿಡ್ತಾನೆ. ನನಗರ ಎದಕ್ ಬೇಕಾಗೈತಿ? ಏನು ದೊಡ್ಡ ಸಂಪತ್ತು ತುಂಬಿ ಇದು ಆಗೈತಿಲ್ಲೇ, ನನ್ನ ರಾಣಿಗತೆ ಕುತ್ಕೊಂಡು ನೋಡಾಕತ್ತೀರಿ. ಈ ಮನ್ಯಾಗ ಎಟ್ ಮಾಡ್ರಿ ಒಟ್ಟ, ಎಟ್ ಈಗಿರ್ ಒಟ್ಟ, ಮತ್ತು ಏನು ಮಾಡೇ ಇಲ್ಲ ಮಟ್ಟೆ ಇಲ್ಲ ಅಂತ ಬರ್ತೈತಿ. ಹೊಕ್ಕನ್ ತಗೋರ್ ಹೋಗೇ ಬಿಡ್ತಾನೆ, ಡಿವೋರ್ಸ್ ಕೊಡ್ತಾನೆ ನಿಮಗ.
ಇನ್ನು ಡೈವರ್ಸ್ ಕೊಡ್ತೀಯ? ಈಗ ಕೊಟ್ಟು ಏನು ಮಾಡ್ತಿಲೆ? ಈಗ ಭಾಳ ಲೇಟ್ ಆತೀಗ. ಇದ ಮಾತ ಒಂದು 10 ವರ್ಷದ ಹಿಂದೆ ಅಂದಿದ್ದೆ ಅಂದ್ರೆ ನಾನು ಕೋಡ್ ಅಂತಿದ್ನಿ, ಅವಾಗ ಒಂದು ದಾರ ಹಾಕಿತ್ತು, ಇನ್ನೊಂದು ಮಾಡ್ಕೊಂಡ್ರ ಮಾಡ್ಕೋತಿದ್ನಿ ನಾನು. ಈಗ ಯಾರು ಕೊಡ್ಬೇಕು ನನಗೆ ಹೆಣ್ಣು? ಈಗೂ ಏನು ಕಾಲು ಮಿಂಚಿಲ್ ಬಿಡು. ಕೊಡ್ತಾರ, ಮಾಡ್ಕೋಬಹುದು. ನೋಡಂಗಾರ ಯೋಚನೆ ಮಾಡು. ನೀವು ಒಂದು ಮಾತಿನ ಮೇಲೆ ನಿಂದಿರ್ಬೇಕಲ್ಲಿ. ಈಗ ಹಿಂಗಂದು ಮತ್ತೆ ಇನ್ನೊಂದು ತಾಸು ಬಿಟ್ಟು ಬೇರೆ ಅನ್ನಂಗಿಲ್ಲ ನೀನು. ನೋಡಿ ಯೋಚನೆ ಮಾಡಿ ಚಂದಗೆ.
ಅಯ್ಯೋ ಮಾವರ ಗುಡ್ಡ ಹಿಡಿಯರಿ, ನನಗೂ ಸಾಕಾಗೈತ್ರಿಪ್ಪ ಈ ಹಳೆ ಅತ್ತಿ ಕೂಡ. ಹೇಗೆ ಹೇಗೆ ಏನ ಕುಂತ್ರ ಸೇರುದಿಲ್ಲ, ನಿಂತ್ರ ಸೇರುದಿಲ್ಲ, ಒಂದ್ ಮಾಡಿದ್ದಕ್ಕೆ ಎದಕ್ಕೂ ಸೇರುದೇ ಇಲ್ಲ. ಹೊಸ ಅತ್ತಿ ಆದ್ರ ಮಾಡನ್ ಅತ್ತಿನ್ ಮಾಡ್ಕೋರಿ. ಅತ್ತಿ ಸಸಿ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದಂಗ ಇರ್ಬೇಕ್ರಿ. ಅಂತಕಿನ್ ಅಂತಕಿನ್ ಹುಡುಕ್ ಮಾಡೋಣಂತ್ರಿ ನಿಮಗ. ಅಂದ್ರ ನಾವಿಬ್ರು ಆರಾಮ ಫ್ರೆಂಡ್ಸ್ ಇದ್ದಂಗ ಇದ್ದು ಬಿಡ್ತೇವಿ.
ಹೂನ್ ಸೊಸಿ, ನೀ ಹೆಂಗಂತಿ ಹಂಗ. ನೀನ ಹುಡುಕಿ ಮಾಡುವಂತೆ ತಗೋ. ನಿನಗೆ ಎಂತ ಅತ್ತಿ ಬೇಕಲ್ಲ ಅಂತಕಿನ ಹುಡುಕಿ ಮಾಡುವಂತೆ, ನಂದೇನು ಅಭ್ಯಂತರ ಇಲ್ಲ.
ಊರಿ ಮಾವರ, ನಾನು ಹುಡುಕ್ತೇನ್ರಿ. ನಿಮ್ದು ಚಂದಾಗಿ ಒಂದು ಫೋಟೋ ತೆಗೆದ ಬರಬ್ಬರಿ ಎಡಿಟ್ ಮಾಡಿ ಮ್ಯಾಟ್ರಿಮನಿ ಒಳಗೆ ಹಾಕ್ಬಿಡುನ್ರಿ. ಪಟ್ ಅಂತ ಸಿಕ್ಬಿಡ್ತಾವು, ಪಟ್ ಅಂತ ಮದ್ವೆ ಮಾಡ್ಬಿಡುನ್ರಿ ಮಾವರ, ಚಿಂತಿನ ಇಲ್ರಿ. ಏ ಬೆಂಡ್ಲಿ, ಫೋಟೋ ತೆಗೆದು ಹಾಕ್ತಿ ನೀನು? ಫೋಟೋನ ತೆಗೆದಿಲ್ಲ ಗಾಡಿ ನೇತಾಕ್ ಬಿಡ್ತಾನೆ ಈಗ. ಮತ್ತ ತನಗ ಕುಂದಿರ್ತೀಯನ? ಏ ಮಾಡ್ತಾ ಅಂತ ಪಟ್ಟನ ಸಿಕ್ಕ ಬಿಡ್ತಾ ಇವ್ರಿಗೆ. ಆ ಮತ್ತೆ ಅದನ್ನ ಹೆಂಗ ಕಿಸ್ತಾರ ನೋಡೋನ್. ಇನ್ನೊಂದ್ ಮಾಡ್ಕೋತಾರಂತ. ಮಕ ಮಕ ನೋಡ್ಕೊರ್ ನಿಮ್ದು ಇನ್ನೊಂದ್ ಮಾಡ್ಕೊಳ್ಳೋದು. ನಿಮ್ಮ ಮಕ್ಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿಂದು. ನಾನು ಒಲ್ಲೆ ನಮ್ಮಪ್ಪಗ. ಬ್ಯಾಡ ಪೋಯಪ್ಪ ಬ್ಯಾಡ, ನೋಡಾಕ್ ಚಲೋ ಇಲ್ಲವ, ಬ್ಯಾಡ ಬ್ಯಾಡ ಅಂತ ಎಟ್ಟು ಪಡ್ಕೊನಿ. ನಮ್ಮಪ್ಪ ಅದಾನಲ್ಲ, ನನ್ನ ಮಾತು ಕೇಳಿಲ್ಲ. ನಮ್ಮಪ್ಪ ನನ್ನ ಮಾತು ಕೇಳಿದ್ರೆ ಎಲ್ಲೋ ಇರ್ತಿದ್ನಿ ನಾನು. ನಮ್ಮಪ್ಪ ನನ್ನ ಮಾತು ಕೇಳಾರ್ಕ ಇಲ್ಲಿ ಬಂದು ನಿಮ್ಮ ಕೈಯಾಗ ಉರಿದಾಗೈತಿ. ನಾನು ನಾನಂತೇಳಿ ಈ ಮನ್ಯಾಗ ಇಟ್ಟ ದಿನ ಬಾಳೆ ಮಾಡ್ಕೊಂಡು ಹೊಂಟೇನಿ. ನಡ್ದತಿ ನಿಮ್ದು ಚಲ್ಲಾಟ. ಬ್ಯಾರೆ ಯಾವ ಕೆರೆ ಆಗಿದ್ರೆ ನಾಲ್ಕು ನಾಲ್ಕು ದಿನ ನಿಂದಿರ್ತಿದ್ದಿಲ್ಲ. ನೀನು ಬೇಡ, ನಿನ್ನ ಮನಿನೂ ಬೇಡ, ನಿನ್ನ ಸವಾಸನು ಬೇಡ ಅಂತೇಳಿ ಓಡ್ ಹೋಗ್ಬಿಡ್ತಿದ್ದೆ ದೇಶಾಂತರ. ಅದನ್ನ ಅದನ್ನ ತಿಳ್ಕೊರ್ ನೀವು ಮೊದ್ಲ.
ಅಯ್ಯೋ ಸಾಕ್, ಸುಮ್ನೆ ಇರ್ಲೆ, ಮುಚ್ಚ ಬಾಯಿ. ಎಲ್ಲ ಹೆಣ್ಮಕ್ಳು ಇದೊಂದು ಡೈಲಾಗ್ ಕಲಿತ್ ಬಿಟ್ರು ನೋಡು. ನಾ ಅಂತದ ನಿಮ್ಮ ಮನ್ಯಾಗ, ನಾ ಅಂತದ ನಿಮ್ಮ ಮನ್ಯಾಗ ಅಂತೇಳಿ ಕೇಳಿ ಕೇಳಿ ಬ್ಯಾಸರ ಆಗೈತಿ. ಹೊಸ ಡೈಲಾಗ್ ಬರುದಿಲ್ಲ ನಿಮಗ? ಓಲ್ ಬಿಡೋದೆಲ್ಲ. ಈಗ ಮನಿಗ್ ಬಂದ್ರ ಸಾಕ್ ನೋಡು, ನಿಂದು ವಟ ವಟ ಕಿಟಿ ಕಿಟಿ ಕೇಳುದ ನೋಡು, ಚಲೋ ಮಾಡಿಬಿಡ್ತಿ. ಮನಿಗ್ ಒಂದಿಟ್ಟು ಹೊರಗಿಂತ್ರ ಗಂಡ್ಮಕ್ಳು ಬಂದಿರ್ತಾರು, ತಿಂತೀರ್ನ ಉಂತಿರ್ನ ಅಂತ ಕೇಳುದೇ ಇಲ್ಲ, ನಿಂದ ಕೇಳುದು.
ನಂದ ಕೇಳುದು. ಈಗ ಜಗಳ ತೆಗದಾರ ಯಾರು? ನಾ ಏನಾರ ಅಂದಿದ್ನೇನ ನಿಮಗ? ಆ ಬಂದ್ಬಿಟ್ಲೆ ಏನಾರ ಮಾತಾಡ್ಸಿದ್ನಿ, ತುಟಿ ಪಿಟಕ್ ಅಂದಿದ್ನಿ, ಏನ್ ಅಂದಿದ್ನಿ ನಾನು? ನೀವಲ್ಲನ ಕುಂತಿ ಅಂತ ಬಂದಾರ. ಮತ್ತ ನೀವ್ ಅಂದಿದ್ದೆಲ್ಲ ಅನ್ನಿಸ್ಕೊಂಡು ತನ್ನಗೆ ಇರ್ಬೇಕನ ನಾನು? ಅನ್ನು ಮಟ ಅಂತೀರಿ. ಮತ್ ನಾ ಏನಾರ ಅಂದ್ರ ಹಿಂಗ ಅನ್ನೋದು ನನಗ. ಅದಕ್ಕೆ ಈ ಮನ್ಯಾಗ ಯಾರು ಕೂಡ ಮಾತಾಡಕ್ ಆಗುದಿಲ್ಲ. ಅದಕ್ಕೆ ಯಾರಿಗೆ ಏನು ಹೇಳುದಿಲ್ಲ, ಕೇಳುದಿಲ್ಲ. ನಾನು ಸುಮ್ಮನೆ ನನ್ನ ಪಾಡಿಗೆ ಇದ್ದು ಬಿಡ್ತೀನಿ. ತುಟಿ ಪಿಟಕ್ ಅನ್ನೋದಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳುಗುಂಡಿ ಬಿದ್ದು ಹೋಗ್ರಂತೇಳಿ ತನ್ನಗ ಕುಂದಿರ್ತಾನೆ ನಾನು. ಇಂತಾದಕ್ಕ ಮತ್ತ ಇಂತಾದಕ್ಕ ನಾನು ಯಾರಿಗೆ ಏನು ಅನ್ನೋದಿಲ್ಲಂತ ಅನ್ನುವಂಗೆಲ್ಲ ಅಂತಾರು. ನನಗರ ವಟ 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 ಮುಂಜಾನೆ ಚಲು ಮಾಡಿರು ಅಂದ್ರ ರಾತ್ರಿ ಮಕ್ಕಳು ಮಠ ಹಳೆ ಟೇಪ್ ರಿಕಾರ್ಡ್ ರಂಗ ಚಲುನ ಮಾಡಿರ್ತಾರ. ಕಿಟಿ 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 ಅಂತೇಳಿ ತಲೆನೋವು ಬಂದ್ ಹೊಕ್ಕತಿ. ಮತ್ತ ಮ್ಯಾಲ ಯಾರಿಗೆ ಏನು ಅನ್ನೋದಿಲ್ಲ, ತುಟಿ ಪಿಟಕ್ ಅನ್ನೋದಿಲ್ಲ ಅಂತೇಳಿ ಅಂತಾರ ನೋಡ್ರಿ. ನಮ್ಮ ಅತ್ತಿ ಮಾತು, ನಮ್ಮ ಅತ್ತಿ ಮಾತಾಡೋ ಮಾತು ನಂಬುವಂಗರ ಅದಾವ. ಮಾತಾಡ್ಬೇಕು ಮನುಷ್ಯ, ನಂಬುವಂಗ ಮಾತಾಡ್ಬೇಕು. ಈ ಬರೀ ಸುಳ್ಳೆಲ್ಲ ಮಾತಾಡಕ್ ಹೋಗ್ಬಾರ್ದು. ಏನ ಬೆಂಡ್ಲಿ ನಿಂದ ಏನ ಗುನುಗುನು ಅನ್ನಕತ್ತಿಲ್ಲ? ಗುನುಗುಣೇಶ್ವರಿ ಗತಿ ಗುನುಗುನು ಚಲೋ ಮಾಡ್ತಿ ನೋಡು. ನಿಂತೆಲ್ಲ ಮಕ ಮಕ ನೋಡ್ಕೊಂತ ಚಾ ತರ ಒಂದ್ ಕಪ್. ಮುಂಜಾನೆ ನಿಂತ ಒಂದ್ ಕಪ್ ಚಾ ಕುಡ್ದಿಲ್ಲ ನೋಡ್ ನಾನು. ಅತ್ತೆದಾಳನ್ನು ಖಬ್ರ ಇಲ್ಲಿ ನಿನಗ. ನಿಂದ ನೀ ನಡಸ, ನಾ ಏನ ನೋಡಂಗಿಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ. ನಿಂದ ನಿನಗ ಆಗ್ಬಿಟ್ಟತಿ. ಕಪ್ ಚಾ ಹಿಡಿರಿ ಅತ್ಯಾರ, ಕುಡಿರಿ ಅಂತ ಕೊಟ್ಟಿಯ ನೀನು? ಒಂದ್ ಮುಂಜಾನೆಗಿಂತ ನೋಡಕತ್ತೇನ್ ನಾನು, ಕಪ್ ಚಾ ಕೊಟ್ಟಿಲ್ಲ ನೋಡು. ಅವ್ವ ಅತ್ಯಾರ, ಅತ್ಯಾರ, ಎದಕ್ ಮಾತಾಡ್ತೀರಿ ಅತ್ಯಾರ? ಈಗ ಟೈಮ್ ಎಷ್ಟಾಗೈತ್ರಿ? 12 ಗಂಟೆ ಆಗೈತ್ರಿ ಈಗ. ಮುಂಜಾನೆ 6 ಗಂಟೆಗೆ ಇನ್ನ ಮಕ್ಕೊಂಡಿದ್ದೆ.
ಏಳಲೇ ಚಾಕಾಸು ಏಳಲೇ ಚಾಕಾಸು ಅಂತೇಳಿ ಹಂಗ ಒದ್ರಾಕತ್ರಿ. ಅವಾಗ ಎದ್ದಿಂದ ಮಕ ತಕ್ಕೋಲೇನ ಚಾಕಾಸ್ ಕೊಟ್ಟ ನಿಮಗ್. 6 ಗಂಟೆಗೊಮ್ಮೆ ಕುಡಿದ್ರಿ, 8 ಗಂಟೆಗೆ ಅಯ್ಯೋ ಒಂದ್ ಚಾ ಕೊಡ್ಲೇ ಚಾ ಕೊಡ್ಲೇ ತಲೆನೂ ಸಾಕತತಿ ಅಂತೇಳಿ ಹಂಗ ಅಲ್ಬಾಕತ್ರಿ. ಅವಾಗ ಒಂದ್ ಚಾ ಕೊಟ್ಟನಿ, 2 ಸತ ಆತು. ಮತ್ತ 9:30ಗೆ ಅವ್ರು ಯಾರ ಕಲ್ಲವ ಕರ್ನ ಯಾರ ಬಂದಿದ್ರು, ಅಯ್ಯೋ ಕಲ್ಲ ಬಂದಾಳಂದ್ರೆ ಚಾ ಮಾಡು ಅಂತ ಚೀರಾಕತ್ರಿ. ಅವಾಗ ಮಾಡಿಕೊಟ್ನಿ, 3 ಸತಿ ಆತು. ಆಮೇಲೆ 10:30ಗೆ ಮತ್ತೆ ಯಾರ ಇನ್ನೊಬ್ರು ಯಾರ ಬಂದಿದ್ರು, ಅವಾಗ ಅಯ್ಯಯ್ಯೋ ಆಕಿ ಬಂದಾಳು ಚಾ ಮಾಡು ಚಾ ಮಾಡು ಅಂತ ಅನ್ನಕತ್ರಿ. ಅವಾಗ ಒಮ್ಮೆ ಮಾಡ್ಕೊಟ್ನಿ. 4 ಬರೀ ಆಗೈತ್ರಿ. ಈಗಿನ್ನು 12 ಗಂಟೆ ಆಗೈತ್ರಿ ತರ. 4 ಸತಿ ಚಾ ಕಾಸು ಕೊಟ್ಟನಿ. ಮತ್ತು ಮುಂಜಾನೆಗಿಂತ್ರ ಒಂದು ಕಪ್ ಚಾ ಕೊಟ್ಟಿಲ್ಲ ಅಂತಿರಲ್ರಿ ಅತ್ಯಾರ. ಹೊರಗಿನ ಮಂದಿ ಕೇಳಿಸ್ಕೊಂಡ್ರಿ ಏನ್ ಅಂದಾರ್ರಿ ಅತ್ಯಾರ? ಅಯ್ಯಯ್ಯ ಪಾರಕನ್ ಸುಸಿ ಅಂತ ಹಾಕಿದಾಳೆ ಯವ್ವ, 12 ಗಂಟೆ ಆಗೈತಿ ಒಂದು ಕಪ್ ಚಾ ಕೊಟ್ಟಿಲ್ಲ ಅಂತ ಅತ್ತಿಗೆ. ಅದೇನು ಬಕ್ ಬಾರ್ಲೆ ಮಾಡಿ ಬಿಕಿಸಿದ್ದಾಳಕಿ, ಏನ್ ಮಾಡ್ತಿದ್ದಾಳಕಿ ಮನ್ಯಾಗ ಅಂತೇಳಿ ನನ್ನ ಬೇಕೋದಿಲ್ಲನ್ರಿ ಅತ್ಯಾರ. ಆ ಮಂದಿ ಕೇಳಿಸ್ಕೊಂಡ್ರಿ ಏನಂತಾರ್ರಿ ಅತ್ಯಾರ? ಅತ್ಯಾರ ಮಾತಾಡೋದು ಮಾತಾಡ್ತೀರಿ, ಒಂದಿಟ್ಟು ಕರೆ ಮಾತಾಡ್ರಿ ಅತ್ಯಾರ ನೀವು. ಅಂದ್ರ ಬೆಂಡ್ಲಿ ನಾ ಚಂದ ಮಟ ಏನ್ ಕುಡಿತೇನಿ, ಎಟ್ ಸತ ಕುಡಿತೇನಿ, ಏನ್ ತಿಂತಾನಿ, ಎಟ್ ಸತ ತಿಂತಾನಿ, ಹೆಂಗ್ ತಿಂತಾನಿ ಅಂತೇಳಿ ಲೆಕ್ಕ ಇಡ್ತೀಯ ಅದನ್ನ? ಆ ಏನ್ ಏನ್ ಮಾಡ್ಬೇಕಂತ ಮಾಡಿ ಅಂದ್ರ ನಾ ಏನ್ ಬಕಾಸುರ್ಯ ಆಟ ಸರ ತಿಂತೀರಿ ಇಟ ಸರ ತಿಂತೀರಿ ಅಂತೇಳಿ ನೋಡ್ವಾ. ತಗೋ ಇದನ್ನ ಖಾಲಿ ಅಂತ ಅದು ಬಂತು ನೋಡಿದ. ಅತ್ತಿ ತಿಂದಿದ್ದಕ್ಕೂ ಹಂಗ್ಸುದು ಉಂಡಿದ್ದಕ್ಕೂ ಹಂಗ್ಸುದು. ಚಲೋ ಅದಿರಳ, ನನಗ ಚಲೋ ಜೋಡಾಗಿರ್ ನೀವು. ತಿಂದಿದ್ದ ಉಂಡಿದ್ದು ಹಂಗ್ಸು ಸಸಿ ಮಾತೆತ್ತಿರಿ ಏನ್ ಮಾಡ್ತಿ ಖಾಲಿ ಕುಂದರ್ತಿ ಅನ್ನು ಗಂಡ. ನೋಡಿ ಹೆಂಗ್ ಏಗ್ಬೇಕ ನಾ ಇಂತಾದ್ ಕಟ್ಕೊಂಡು ಹೆಂಗ್ ಬಾಳೆ ಮಾಡ್ಬೇಕ್ ನಾನು ಲೆಕ್ಕ ಹಾಕ್ರಿ ಇದನ್ನ. ಆತ್ ತಗೋ, ಇನ್ಮೇಲಿಂತ್ರ ಒಂದ್ ಕೆಲಸ ಮಾಡ್ಬಿಡು, ಒಂದು ಬುಕ್ ಪೆನ್ನು ಬಾಜು ಇಟ್ಕೊಂಡ್ಬಿಡು. ನಾ ಏನಾರ ತಿನ್ನಾಕ್ ಕೊಡಂದ್ರ ಅದ್ರಾಗ ಮೊದ್ಲು ಬರೀ, ಆಮೇಲೆ ನನಗ್ ತಿನ್ನಾಕ್ ಕೊಡು. ಏನಾರ ಕುಡಿಯಾಕ್ ಕೊಡಂದ್ರ ಮೊದ್ಲು ಅದ್ರಾಗ ಬರೀ. ಇಂಥ ಟೇಮಿಗೆ ಇಂಥ ತಿಂದ್ಲು ನಮ್ಮತ್ತಿ, ಇಟ್ಟು ತಿಂದ್ರು, ಇವ್ರು ಬಂದಿದ್ರು, ಹಿಂಗ ಹಿಂಗಾತು, ಇದನ್ನ ಮಾಡಿನಿ ಅಂತೇಳಿ ಎಲ್ಲ ಬರ್ಕೊಂಡು ಹೋಗ್ಬಿಡು. ಅಂದ್ರೆ ನಿನಗೂ ಲೆಕ್ಕ ಸಿಗ್ತತಿ. ಮತ್ ನಾ ಏನಾರ ಅಂದಾಗ ಅದನ್ನ ಹೊಳಿ ತಿರುಗಿ ಸಣ್ಣಾಕ್ ಬರ್ತತಿ. ಚಲೋ ಅದಿ ಚಲೋ ಅದಿ, ನನಗ ಜೋಡಾದ್ಯಾ ನೀನು ಒಬ್ಬಾಕಿ. ನೋಡ್ರಿ ನೋಡ್ರಿ ಅಂತ ಸುಸಿ ಜೋಡಾದ್ ನೋಡ್ರಿ ನನಗ. ನಾವು ಮೊದ್ಲು ನಮ್ಮ ಅತ್ತಿ ಏನಾರ ಕೋಡ್ ಅಂದ್ರ ಸಾಕು, ಇನ್ನ ನಮ್ಮ ಅತ್ತಿ ಮಾತು ಬಾಯನ ಮಾತು ಬಾಯಾಗಿರ್ತಿತ್ತು. ಆಗ್ಲೇ ಕೈಯಾಗ ಹಿಡ್ಕೊಂಡು ಹಿಡ್ರಿ ಅತ್ಯಾರ ಅಂತ ಕೊಡ್ತಿದ್ವಿ. ನಮ್ಮ ಅತ್ತಿ ಚಾ ಕಾಸು ಅನ್ನೋದ ಚಾ ಅನ್ನೋದಟ್ಟ ತಡ ಆಗ್ಲೇ ಒಲಿ ಮ್ಯಾಲ ಕುದಿಸಿ ತನ್ನ ಕೈಯಾಗ ಕೊಡ್ತಿದ್ವಿ, ಅತ್ಯಾರ ಕುಡ್ರಿ ಅಂತೇಳಿ. ಈಗ್ನಾರ ನೋಡ್ರಿ ಅವ್ವ, ಚಾ ಕಾಸ್ಲಿ ಅಂದ್ರ ಅಟ್ಟ ಸತ ಚಾ ಕುಡಿದ್ರಿ, ಎಟ್ಟ ಸತ ಚಾ ಕುಡಿದ್ರಿ, ಹಂಗ ಮಾಡಿದ್ರಿ ಹಿಂಗ ಮಾಡ್ರಿ ಅಂತೇಳಿ ನನಗೆ ತಿರುಗಿಸಿ ಅಂತಾಳ. ನೋಡ್ರಿ ಅವ್ವ ಎಂತ ಸುಸಿ ಜೋಡಾತ್ ನೋಡ್ರಿ ಅವ್ವ. ನಾವು ಕೇಳ್ಕೊಂಡ್ ಬರ್ಬೇಕು, ಇಂತಾದು ಆಗ್ಬೇಕು ನನಗ ಆಗ್ಬೇಕು. ನಮ್ಮ ಅತ್ತಿ ಅಂದ್ರ ಗಡ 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 ನಡತಿದ್ವಿ ನಾವು. ಈಗ್ನಾರ ನೋಡ್ರಿ ಅವ್ವ ಗಡ ಗಡ ನಡಗುದಲ್ಲ, ಬಡ ಬಡ ನಮ್ಮನ್ನ ಹೊಡೆದ್ ಬಿಡ್ತಾರ ಪಡ ಪಡ.
ಲೇ ಲೇ ಬಾಯ್ ಐತಂತ ಮಾತಾಡ್ತೀಯೋ ಮತ್ತೇನಾರ ಅಂತ ಮಾತಾಡ್ತಿ ನೀನು? ಆ ಹುಡುಗಿ ಏನಂತ ಪಾಪ, ಎದಕ್ ವಟ ವಟ ಹಚ್ಚಿಲೆ, ಎದಕ್ ತಲಿ ತಿಂತಿ? ನೀನು ಮಾಡೋದಿಲ್ಲ, ಮಾಡಾರ್ನು ಸುಮ್ಮನೆ ಬಿಡುದಿಲ್ಲ. ಮತ್ತ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತೇಳಿ ಅವ್ರಿಗೆ ತಲಿ ತಿನ್ನಾಕತ್ತಿ ಬಿಡ್ತಿ ನೋಡು.
ಅಂದ್ರೆ ಅನ್ರಿ, ನಾವ್ ಬೇಕೆ ಅನ್ನಿಸ್ಕೊತ ಸಿಕ್ಕ ಬಿಟ್ಟ ನಿಮಗ ಅನ್ರಿ ನೀವು. ಹೌದೌದು, ನಾ ಏನು ಮಾಡೇ ಇಲ್ಲ. ಈ ಮನಿಗೆ ತಾಳಿ ಕಟ್ಕೊಂಡ್ ಬಂದಾಗಿಂದ್ರೂ ಇಷ್ಟು ಕುಂತ ಬಿಟ್ಟ ನೋಡಿ ತೂಗು ಮನಿ ಮೇಲೆ ಎಲ್ಲ ತಾನ ಆತಿದು. ನಾ ಏನು ಮಾಡುಲೇನ, ಇಟ್ಟು ದಿನ ಮಾಡಿದ್ದು ನಿಮ್ ಕಣ್ಣಿಗೆ ಕಾಣುದಿಲ್ಲ? ಕಾಣುದಿಲ್ಲ. ನಾ ಒಬ್ಬಕ್ಕೆ ಸಿಗ್ತಾನೆ ನಿಮಗ ಅಣ್ಣಾಕ. ನನಗ ಅನ್ರಿ ನೀವು, ನನ್ನ ಬಾಯಿ ಅಟ್ಟ ಕಾಣ್ತತಿ. ಪಾರಕ ಏನಾತ, ಯಾಕ್ ಬಾಯ್ ಮಾಡತ್ತೀಯ ಪಾರಕ? ನಿಂದನಿ ಹೊರಗಿನ ಮಟಾನು ಕೇಳಾಕತ್ತೈತ್ವ, ಎದಕ್ ಬಾಯ್ ಮಾಡಕತ್ತಿ, ಏನಾತು?
ಬಾರ ಬೆಂಡ್ಲಿ ಬಾ, ನೀ ಒಬ್ಬಾಕಿ ಬಾಕಿ ಉಳಿದಿದ್ದಿ ನನಗೆ ಅನ್ನಾಕ. ಹೌದೌದು, ನಂದೊಬ್ಬಕಿದ ಬಾಕಿ ಹೇಳ್ತತ್ ನಿಮಗೆಲ್ಲರಿಗಿ. ಈ ಓನ್ಯಾಗ ಯಾರ್ದು ಬಾಯಿ ಇಲ್ಲೇ ಇಲ್ಲ ನೋಡು. ನಮ್ಮ ಮನ್ಯಾಗಾತು ಓನ್ಯಾಗಾತು, ಮನ್ಯಾಗೂ ನಂದ ದೊಡ್ಡ ಬಾಯಿ, ಓನ್ಯಾಗೂ ನಂದ ದೊಡ್ಡ ಬಾಯಿ. ನಂದೊಬ್ಬಕಿದ ಐತಿ. ದೇವ್ರ ಉಳ್ದರ್ಗೆ ಯಾರಿಗೆ ಬಾಯಿ ಕೊಟ್ಟೇ ಇಲ್ಲ, ಯಾರು ತುಟಿ ಪಿಟ ಕನ್ನುದೇ ಇಲ್ಲ, ಮಾತಾಡುದೇ ಇಲ್ಲ ನೀವು. ನಾ ಒಬ್ಬಕ್ಕೆ ಮಾತಾಡ್ತೇನೆ, ಎಲ್ಲಾರು ನಾ ಒಬ್ಬಕ್ಕೆ ಹೆದರ್ಸ್ಕೊತೇನೆ. ಮತ್ತೆ ಬಾಯಿ ಮಾಡಿ ಮಾಡಿ ನಿಮಗೆ ಯಾರಿಗೂ ಮಾತು ಬರುದೇ ಇಲ್ಲ. ನಾ ಒಬ್ಬಕ್ಕೆ ಮಾಡ್ತೇನೆ ಬಾಯಿ, ನಾ ಒಬ್ಬಕ್ಕೆ ಜಗಳ ಮಾಡ್ತೇನೆ ಎಲ್ಲಾರು ಕೂಡು. ಉಳ್ದರ್ಗೆ ಯಾರಿಗೂ ಜಗಳನೂ ಮಾಡಕ್ ಬರುದಿಲ್ಲ, ಮಾತಾಡಕ್ ಬರುದಿಲ್ಲ. ನಂದೊಬ್ಬಕಿದ ಕೇಳ್ತೈತಲ್ಲ ನಿಮಗ. ಮನೆಯನ್ನ ರಟ್ಟ ಆಗಿದ್ರು ನನಗ ಪಾರಕ್ಕನ್ ದೊಡ್ಡ ಬಾಯಿ ದೊಡ್ಡ ಬಾಯಿ ಅನ್ನಾರ. ನೀವು ಬೇಕಂದೆ ಪಾಪ ನಿನಗೇನ್ ಮಾತಾಡಕ ಬರುದಿಲ್ಲ, ನೀ ಯಾರು ಕೂಡ ಮಾತಾಡೋದೇ ಇಲ್ಲ. ನಾ ಒಬ್ಬಕ್ಕೆ ಮಾತಾಡ್ತೇನೆ, ಎಲ್ಲಾರು ಕೂಡ ನಾನು ಜಗಳ ಮಾಡ್ತೇನೆ, ಹಾದ್ ಹೋಗಾರ ಕೂಡ ಬರಾರ್ ಕೂಡ ಎಲ್ಲಾರು ಕೂಡ ಕರ್ಕರ್ದ ಜಗಳ ಮಾಡ್ತೇನೆ, ದೊಡ್ಡ ಬಾಯಿ ಮಾಡ್ತೇನೆ. ಪಾಪ ನಿನಗ್ ಮಾತಾಡಕ ಬರುದಿಲ್ಲ, ನೀ ದೊಡ್ಡ ಸುದ್ದು ಹುಡುಗುದ್ದು ನೋಡು, ನಿಂದ ಬಾಯಿ ಕೇಳಿಸುದಿಲ್ಲ, ನಂದಟ್ಟ ಕೇಳ್ತತಿ. ಅದನ್ನ ಕೇಳಾಕ್ ಬಂದಿಯೇನ ಈಗ? ಅಲ್ಲ ಪಾರಕ್ಕ, ಹಂಗ್ಯಾಕಂತೀಯ? ನಾ ನಿನಗೇನ್ ಅನಬಾರ್ದು ಅನ್ನೆ? ಅಲ್ಲ, ನಿಮ್ಮ ಮನಿ ಒಳಗ್ ಬರಾಕತ್ತಿದ್ದೆ ಪಾರಕ್ಕ ಅಂತೇಳಿ ಏನ ನೀ ಬಾಯ್ ಮಾಡೋದು ಕೇಳಿಸ್ತು. ಯಾಕ ವಾ, ಏನಾತು, ಎದಕ್ ಬಾಯ್ ಮಾಡಾಕತ್ತಿ, ಯಾರ ಏನಾರ ಅಂದ್ರನ ಅಂತ ಕೇಳಾಕ ಹಂಗ ಅನ್ನಿ ವಾ. ನೀ ಏನ ನನಗಂತೀಯಲ್ಲ ಪಾರಕ್ಕ? ಯಾಕಲ್ಲವ, ಅದನ್ನ ಏನ್ ಕೇಳ್ತಿ ನೀನು? ನನಗೆ ಯಾರು ಏನಾರ ಅಂದ್ರೇನು ಬಿಟ್ರೇನು, ಈ ಮನ್ಯಾಗ ಏನ್ ಕಿಮ್ಮತ್ತ ಐತಿ ನನಗೆ? ಈ ಮನ್ಯಾಗ ಎಲ್ಲಾರು ನನಗೆ ಏನಾರ ಒಂದ್ ಅಣ್ಣಾರನ, ಅಣ್ಣಾರನವ್ರು, ಅವ್ರು ಅನ್ಬೇಕು, ನಾ ಅನ್ನಿಸ್ಕೋಬೇಕು ಅಷ್ಟ ನೋಡಿ. ಈ ಮನ್ಯಾಗ ನಂದ್ ಯಾರು ಏನ್ ಕೇಳ್ತಾರು, ಅದಕ್ಕೆ ನಾನು ಸುಮ್ಮನೆ ಇದ್ ಬಿಡ್ತೇನೆ. ತುಟಿ ಪಿಟಕ್ ಅನ್ನಕ ಹೋಗುದಿಲ್ಲ, ಅನ್ಕೋಂತ ಇರ್ಲಿ ಅವ್ರು ಅಂತೇಳಿ ಕಿವಿಲೆ ಕೇಳಿಸ್ಕೊಂಡ್ರು ಕೇಳಿಸ್ಕೊಳಂಗ್ ಸುಮ್ಮನೆ ಕುಂತ ಬಿಡ್ತಾನೆ ನೋಡು. ಇನ್ನೇನ್ ಮಾಡಕಕ್ಕತ್ತೆ ಕಲವ, ನಾವು ಏನಾರ ಮಾಡಕಕ್ಕತ್ತೆ ನೋಡ್ನ? ಹ್ಮ್ ಅನ್ಕೋಂತ ಇರ್ಲಿ ಅವ್ರು, ನಾನು ಅನ್ನಿಸ್ಕೊಂತ ಇದ್ದು ಬಿಡ್ತೇನೆ. ಏನು ಮಾಡಕ್ ಆಗುದಿಲ್ಲ ಇನ್ನು. ಮತ್ತೆ ನಾ ಒಬ್ಬಕಿ ಸಡ್ಲು ಸಿಕ್ಬಿಟ್ಟನವ್ರಿಗೆ ಅಣ್ಣಾಕ. ಈಚೆ ಕಡೆ ನಿಂತಾರು ಅಂತಾರು, ಆಚೆ ಕಡೆ ಕುಂತಾರು ಅಂತಾರು. ಏನ್ ಮಾಡೋದ್ವಾ ಇನ್ನ? ನಮಗೇನಾರ ಮಾಡಾಕಕ್ಕತೆ? ನಾವ್ ಏನಾರ ಅಂದ್ರ ದೊಡ್ಡ ಬಾಯಿ ಜಗಳ ಗಂಟಿ ಹಂಗಾತು ಹಿಂಗಾತು ಅಂತಾರ. ಅದಕ್ಕೆ ನಾನು ತೀರ್ಮಾನ ಮಾಡಿಬಿಟ್ಟೆನ್ ಕಲವ, ಸುಮ್ಮನೆ ಕುಂತ ಬಿಡ್ತೇನೆ ನೋಡ. ಅಣ್ಣರಲ್ಲಿ ಅನ್ಕೊಂತ ಇದ್ದು ಬಿಡ್ತಾರು, ನಾ ತುಟಿ ಪಿಟಕ್ ಅನ್ನೋದಿಲ್ಲ ನೋಡಕಲ್ಲವ. ಸುಮ್ಮನೆ ಈಗ ಕುಂತನಲ್ಲ, ಹಿಂಗ್ ಕುಂತ ಬಿಡ್ತೇನೆ ಅನ್ಕೋಂತ ಅಲ್ಲೇ ಇರ್ತಾರ. ಏನ್ ಮಾಡಕತ್ತಿನ? ಕೇಳ್ರಿ ನಮ್ಮತ್ತಿ, ತುಟಿ ಪಿಟಕ್ ಅನ್ನೋದಿಲ್ಲ ಅಂತ. ಆ ತುಟಿ ಪಿಟಕ್ ಅನ್ನೋದಿಲ್ಲ ಅನ್ನೋದಿಲ್ಲ ಅನ್ಕೊಂತ ಇಟ್ಟು ಮಾತಾಡ್ತಾಳ ನಮ್ಮತ್ತಿ. ಮಾತಾಡೋದೆಲ್ಲ ಮಾತಾಡಿ ಲಾಸ್ಟಿಗೆ ಈ ಡೈಲಾಗ್ ಒಂದು ಹೇಳ್ತಾಳ ನೋಡು, ಯಾರಿಗೇನು ಅನ್ನೋದಿಲ್ಲ, ಸುಮ್ಮನೆ ಕುಂತ ಬಿಡ್ತಾನೆ ನಾ ಅಂತೇಳಿ. ನೀವ ನೋಡ್ರಿ ಯಾವಾಗಾರ ನಮ್ಮತ್ತಿ ಸುಮ್ಮನೆ ಕುಂತಿದ್ದು? ನಾನು ದೇವ್ರಿಗೆ ಬೇಡ್ಕೊಂಡ ಬೇಡ್ಕೊಕತ್ತನಿ, ಬೇಡ್ಕೊಂಡ ಬೇಡ್ಕೊಕತ್ತನಿ, ನಮ್ಮತ್ತಿ ಸುಮ್ಮನೆ ಕುಂದ್ರೋಂಗ್ ಮಾಡಪಾ ದೇವ್ರಿ ಅಂತೇಳಿ. ಆ ದೇವ್ರು ಯಾವಾಗ ಕಣ್ಣು ತೆಗಿತಾನೋ, ನನ್ನ ಬೇಡಿಕೆ ಯಾವಾಗ ಪೂರೈಸ್ತಾನೋ, ಇನ್ನ ಕೇಳೇ ಇಲ್ಲ ಅವಂಗ ನಾ ಕೇಳುದು.
ಅಲ್ಲಿ ಮಾತಾಡುವಂಗೆಲ್ಲ ಮಾತಾಡ್ತಿ, ಜಗಳ ಮಾಡುವಂಗೆಲ್ಲ ಜಗಳ ಮಾಡ್ತಿ, ಅನ್ನುವಂಗೆಲ್ಲ ಅಂತಿ. ಮತ್ತು ಮ್ಯಾಲ ಇದೊಂದು ಹೊಸ ಡೈಲಾಗ್ ನೋಡಿ ನಿಂದು, ತುಟಿ ಪಿಟಕ್ ಅನ್ನೋದಿಲ್ಲ ಸುಮ್ಮನೆ ಕುಂದಿರ್ತಾನಿ ಅಂತೇಳಿ. ಸುಮ್ಮನೆ ಕುಂದ್ರಾರು ಸುಮ್ಮನೆ ಕುಂತು ಬಿಡ್ತಾರ, ಎಲ್ಲ ಮಾತಾಡಿ ಸುಮ್ಮನೆ ಕುಂದ್ರುದಿಲ್ಲ ಅವ್ರ.
ಸುಮ್ಮನೆ ಕುಂದಿರ್ತಾನಿ, ಮೂಗ್ರಂಗ ಸುಮ್ಮನೆ ಕುಂತ ಬಿಡ್ತಾನಿ. ಅಟ್ಟಿದ್ದಾರು ನನ್ನ ಯಾಕೆ ಮಾಡ್ಕೊಂಡ್ರೆ ಮತ್ತೆ ಮದ್ವಿನ? ಮಾತಾಡಕಿನ ಯಾಕಿನಾರ ಬೇಕಿನ್ ಮೂಗಿನ ಕಟ್ಕೋಬೇಕಿಲ್ಲ, ಮಾತಾಡಕ್ ಬರ್ಲಂತಕಿನ ಕಟ್ಕೊಂಬಟ ಕಟ್ಕೊಂಡು ಹಿಂಗಂದ್ರ ಏನ್ ಮಾಡ್ಬೇಕು ನಾನು?
ಏನ್ ಮಾಡೋದು, ಜೀವನದಾಗ ಅದೊಂದು ದೊಡ್ಡ ತಪ್ಪು ಮಾಡ್ಬಿಟ್ಟನಿ, ಸರಿ ಮಾಡ್ಲಾರ್ದಂತ ತಪ್ಪದು, ಏನು ಮಾಡಕ್ಕಾಗುಲ್ಲ, ಅನ್ಭವಿಸ್ಬೇಕು.
ಅಂದ್ರೆ ನಾನು ಕಟ್ಕೊಂಡಿದ್ದು ದೊಡ್ಡ ತಪ್ಪಂತ ಹೇಳಕತ್ತೀರಿ ನೀವು. ನನ್ನ ಮದ್ವೆ ಮಾಡ್ಕೊಂಡಿದ್ದ ಮಾಡ್ಕೋಬಾರ್ದಿತ್ತು. ಮತ್ತೆ ನಾನು ಬಂದಿದ್ನೇನ ನಿಮ್ಮ ಮನೆಗೆ? ಮಾಡ್ಕೊಬರ್ರಿ ನನ್ನಂತೇಳಿ ನೀವಲ್ಲ ನನ್ನ ನೋಡಾಕ್ ಬಂದಿದ್ದು. ನೋಡಾಕ್ ಬಂದು ಮಾಡ್ಕೊಂಡ್ ಬಂದು ಇಷ್ಟೆಲ್ಲ ಆಗಿಂದ ಮತ್ತೆ ಈಗ ತಪ್ಪಾಗೈತೆ ಅನ್ನತ್ತೀರಿ. ನೋಡಕಲ್ವ ನೋಡು, ಮಾತು ನೋಡಿರು ಒಂದಿಟ್ಟ ಹೆಂಗ್ ಮಾತಾಡ್ತಾರ ನೋಡು. ಹಿಂಗ ಚುಚ್ಚಿ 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 ನನ್ನ ಮನಸ್ಸಿಗೆ ಚುಚ್ಚಿ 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 ಮಾತಾಡ್ತಾರಕಲ್ಲ ಅವ್ರು. ಎಟ್ಟಂತ ತಡ್ಕೋಬೇಕು ನಾನು? ಮನುಷ್ಯ ತಡ್ಕೋ ತಡ್ಕೋ ಅಂದ್ರೆ ಎಟ್ಟಂತ ತಡ್ಕೋತಾನು ನೋಡು ನೋಡು, ಹಿಂಗ ಎಲ್ಲಾ ಮಾತು ಹಿಂಗ.
ಅದಕ್ಕವ ಕಲವ ನನಗೆ ಸಾಕಾಗ್ಬಿಟ್ಟತೆ ಕಲವ, ಹೋಗ್ಬಿಡ್ತೇನೆ ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೇನೆ. ನನಗೆ ಇನ್ನು ಇಲ್ಲಿ ಇರಾಕ ಆಗುದಿಲ್ಲ. ಸೊಸಿ ಒಂಥರ ಮಾತಾಡ್ತಾಳು, ಮಾವ ಒಂಥರ ಮಾತಾಡ್ತಾನು, ಏನಂತ ತಡ್ಕೋಬೇಕು ಮನುಷ್ಯ, ಎಟ್ಟಂತ ತಡ್ಕೋಬೇಕು? ಸುತ್ತ ಕಡೆ ಚುಚ್ಚುತ್ತಾರ ನನ್ನ ಮನಸ್ಸಿಗೆ, ಚುಚ್ಚು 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 ಮಾತಾಡ್ತಾರ. ನಾನಂತ ತಡ್ಕೊಂಡಿನಿ, ಇನ್ನು ಮ್ಯಾಲ ನಾನು ತಡ್ಕೋಕಾಗುದಿಲ್ಲ. ಒಕ್ಕನ ನಾನು ಹೋಗ್ಬಿಡ್ತೇನೆ, ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೇನೆ ನಾನು. ಯಾ ಪರಕ ಹೋಲ್ ಬಿಡು, ಈಟಿದ್ದಿದ್ದು ಇಟ್ಟುದ್ದ ಮಾಡ್ಕೊಂಡು ನಿಂತು ಬಿಡ್ತೀನಿ ನೋಡುವ. ಮಾತಾಡ್ಬೇಕು, ಕೆಲಸಕ್ಕೆ ಬರು ಮಾತಾಡ್ಬೇಕು, ಹೋಲ್ ಬಿಡು. ಈ ವಯಸ್ಸಿನಾಗ ಅಪ್ಪನ ಮನೆಗೆ ಹೋದ್ರೆ ಯಾರು ಇಟ್ಕೋಬೇಕು? ಮಗ ಪರಕ ನೀವು ಬೇಕಿ ಬಿಟ್ಟು ಬಿಡ್ಬೇಕು ಅದನ್ನ, ಹೋಲ್ ಬಿಡು ಅತ್ತಾಗ. ಅಂದ್ರ ಈಟಿದ್ದಿದ್ದು ಇಟ್ಟುದ್ದ ಮಾಡ್ತಿ ಅಂದ್ರ ಹೌದೇ, ಕಡ್ಡಿ ಇದ್ದಿದ್ ಗುಡ್ಡ ಮಾಡಾಕೆ ನಾನು. ಅದಕ್ಕ ನಿಂತು ಬಿಟ್ಟನ್ನೆ ಈ ಮನ್ಯಾಗ, ಅದಕ್ಕ ಫೇಮಸ್ ನಾನು. ಮನ್ಯಾಗ ಅಟ್ಟ ಯಾಕ, ಓನ್ಯಾಗು ಅದಕ್ಕ ಫೇಮಸ್ ನಾನು. ಹೌದ್ವಾ? ನೀ ಒಬ್ಬ ಉಳ್ದಿದ್ದಿ ನೋಡು ನನಗ ಅನ್ನಕ್ ಬೆಂಡಿ ಅಂದ್ಯಾ ನೀನು. ಎಷ್ಟು ದಿನ ಇಟ್ಕೊಂಡ್ ಕುಂತಿದ್ದಿ ಮಾತು, ಅನ್ಬಕ್ ಪರಕ್ಕ ಅನ್ಬಕ್ ಪರಕ್ಕ ಅಂತೇಳಿ. ಇವತ್ತು ಬಂತನ ಅದು ಹೊರಗ. ಚಾನ್ಸ್ ನ್ಯಾಗ ಚಾನ್ಸ್ ಅಂತೇಳಿ ನೀನು ಒಬ್ಬಾಕ ಅಂದ ಬಿಡು, ಹಾಗೆ ಬಿಡ್ಲಿ. ಮನಸ್ನಾಗ ಇಟ್ಕೊಂಡ್ ಕುಂತಿದ್ ಕಾಣ್ತದ ಅದನ್ನ, ಅನ್ಬೇಕೀಗ ಅನ್ಬೇಕೀಗ ಅಂತೇಳಿ ಅನ್ನಾಕ ನಿನಗೂ ಚಾನ್ಸ್ ಸಿಕ್ಕಿದ್ದಿಲ್ಲ ಕಾಣ್ತತಿ. ಮತ್ತೆ ಈಗ ನಮ್ಮ ಮನೆ ಅನ್ನಕತ್ತಾರಲ್ಲ ಅವ್ರು ಕೂಡ ನೀನು ಸೋನ್ಯಾಗ ಸೋಗ್ ಅಂತೇಳಿ ಸೋ ಅಂದ್ ಬಿಡು. ಅನ್ರೆ ಅನ್ರೆ ಎಲ್ಲಾರು ನನಗ ಅನ್ರೆ, ನಾವ್ ಬೇಕಿ ಸಡ್ಲು ಸಿಕ್ಬಿಟ್ಟನಿ, ನೀವೆಲ್ಲಾರು ಅಣ್ಣಾಕದಿರಿ, ನಾ ಅನ್ನಸ್ಕೋಕದನಿ ಮತ್ತ ಅನ್ನ ನೀನ. ಯವ್ವ ಪರಕನ್ನ ಏನಂದನೆ ನಿನಗ? ಏನಂದ್ರು ಒಂದ್ ಅನ್ನಕತ್ತೀವ ನನಗ ನೀನ. ಹೌದ್ಲೇ, ನನಗೆ ತಲಿ ಸರಿ ಇಲ್ಲ, ಕೆಟ್ಟ ಹೋಗ್ಬಿಟ್ಟತಿ, ಹುಚ್ಚು ಹುಚ್ಚು ಹಿಡ್ದತ್ ನನಗ. ಅದಕ್ ಅದಕ್ ಮಾತಾಡಕತ್ತೇನ್ ನಾನು. ಪಾಪ ನೀನೇನಂದ್ರು ಇನ್ನೊಂದ್ ಅಂದು ಅನ್ನಕತ್ತನಿ, ಚಲೋ ಇಲ್ಲ ನಾನು. ಎಲ್ಲಾರ ಸೇರಿಸ್ತಾರ ನೋಡ್ರಿ ನನ್ನ, ಧಾರವಾಡಕ್ಕೆ ಹೋಗು, ನನ್ನ ಹುಚ್ಚ ಆಸ್ಪತ್ರೆಗೆ ಹೋಗಿ ಸೇರಿಸಿ ಬಂದ್ಬಿಡ್ ಬರ್ರಿ ಮೂರು ಮಂದಿ ಕೂಡಿ. ಮತ್ತೆ ನನ್ನ ತಲಿ ಸರಿ ಇಲ್ಲ ಪಾಪ, ನೀವು ಭಾಳ ಶಾನ್ಯರದಿರಿ, ನನ್ ಹುಚ್ಚು ಹಿಡಿದ್ ಬಿಟ್ಟತಿ. ಬರ್ರಿ ಬರ್ರಿ ಹೋಗುನ್ ಬರ್ರಿ, ಬಸ್ ಹತ್ತುನ್ರಿ ಈಗ. ಯವ್ವ ಪರಕ ವಲ್ಯ ನಾನು. ಯವ್ವ ನಿನ್ನ ಹುಚ್ಚರ ಆಸ್ಪತ್ರೆಗೆ ಸೇರ್ಸುದ್ ನನಗೆ ಎದಕ್ ಬೇಕು? ನನ್ನ ಎಲ್ಲರ ಸೇರಿಸಿ ಬಂದ್ಬಿಡ್ಬಾ. ಯವ್ವ ಒಂದಂದ್ರ ಒಂದಂತ ಎಲ್ಲ ಪರಕ, ನಾ ಈಗ ಬಂದಿದ್ದ ತಪ್ಪಾತ್ ನಡಿ, ಈಗ ಬರಬಾರ್ದಿತ್ ನಾನು. ಒಕ್ಕನ್ ಬಿಡವ, ನಾ ಒಕ್ಕ ನನ್ನ ಮನೆಗೆ ಹೋಗ್ಬಿಡ್ತೇನೆ ನಾನು. ಏ ಬಾರಲ್ಲ ಇಲ್ಲಿ, ಹಿಂಗ್ ಓಡಿ ಹೋದ್ರ ಇಲ್ಲಿ ಜಗಳ ಬಗೆಹರಿಸಿ ಹೋಗ್ಬಾ, ಇಲ್ಲಿ ಕೇಳ್ಬಾ ಇಲ್ಲಿ ಒಂದಿಟ ಇವ್ರು ಏನೇನ್ ಮಾಡ್ತಾರಂತೇಳಿ ಹೇಳ್ತಾನಿ. ಇನ್ನ ಬಾಳ ಐತ್ ನನಗೆ ಹೇಳಾಕ. ಒಲ್ಲೆ ಯವ್ವ ಒಲ್ಲೆ, ನಿನ್ನ ಕಾಲಿಗೆ ಬೀಳ್ತೇನೆ, ಈಗ ಮಾತ್ರ ಬರುದಿಲ್ಲ ನಾನು, ಆಮೇಲೆ ಆಮೇಲೆ ಬರ್ತೇನೆ ತಗೋ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.